ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ಗ್ರಾಹಕರೇ ಎಚ್ಚರ, ಬ್ಯಾಂಕ್ನಲ್ಲಿ ನೀವು ನೋಟ್ ಎಣಿಸಿದ್ರು ಬೀಳತ್ತೆ Fine. ಹೌದು, ತಮ್ಮ ಖಾತೆಗಳಿಗೆ ಜಮಾ ಮಾಡಲು ಗ್ರಾಹಕರು ತರುವ ಕರೆನ್ಸಿ ನೋಟುಗಳನ್ನ ಎಣಿಕೆ ಮಾಡಲು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಶುಲ್ಕ ವಿಧಿಸೋದನ್ನ ಎಲ್ಲಾದ್ರೂ ಕೇಳಿದ್ದೀರಾ? ಕೇಳಿಲ್ಲ ಅಂತಂದ್ರೆ ಅದರ ಡೀಟೇಲ್ಸ್ ಹೇಳ್ತೀನಿ, ನೀವು ಕೇಳಿ. ಇದನ್ನ ಕೇಳಿದ್ರೆ ಖಂಡಿತ ನೀವು ಬೈಕೋತೀರಾ. ಎನಿವೇಸ್, ಅದರ ಡೀಟೇಲ್ ಹೇಳ್ಬಿಡ್ತೀನಿ ನೋಡಿ. ಪ್ರಧಾನಿ Narendra Modi ನವೆಂಬರ್ 8, 2016ರ ಮಧ್ಯರಾತ್ರಿಯಿಂದ 500 ಹಾಗೂ 1000 ಮುಖಬೆಲೆಯ ನೋಟುಗಳನ್ನ ಬ್ಯಾನ್ ಮಾಡಿದ ನಂತರ ಬ್ಯಾಂಕುಗಳ ಅವಲಂಬನೆ ಹೆಚ್ಚಾಗಿದೆ. ಇದನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡ ಕೆಲ ಬ್ಯಾಂಕುಗಳು ಗ್ರಾಹಕರು ತಮ್ಮ ಖಾತೆಗಳಿಗೆ ಹಣ ಜಮಾ ಮಾಡಲು ತರುವ ಕರೆನ್ಸಿ ನೋಟುಗಳನ್ನ ಎಣಿಕೆ ಮಾಡಲು ಈಗ ಶುಲ್ಕ ವಿಧಿಸ್ತಾ ಇದ್ದಾರೆ ಅನ್ನೋ ಒಂದು ದೂರು ಹುಬ್ಬಳ್ಳಿಯಲ್ಲಿ ಕೇಳಿ ಬರ್ತಾ ಇದೆ. ಯಾವುದೇ ಮುಖಬೆಲೆಯ ಕರೆನ್ಸಿ ನೋಟುಗಳಿರಲಿ, ಒಂದು ಬಾರಿ 1000 ನೋಟುಗಳನ್ನ ಬ್ಯಾಂಕ್ನಲ್ಲಿ ಜಮಾ ಮಾಡಲು ಬ್ಯಾಂಕಿಗೆ ಬಂದ್ರೆ ಇದಕ್ಕೆ 100 ರೂಪಾಯಿ ಶುಲ್ಕ ತೆರಲೇಬೇಕಂತೆ. ಉದಾಹರಣೆಗೆ 10 ರೂಪಾಯಿ ಮುಖಬೆಲೆಯ 1000 ನೋಟುಗಳ ಮೌಲ್ಯ 10,000 ಆಗಲಿದೆ. ಈ 10,000 ಹಣವನ್ನ ತಮ್ಮ ಖಾತೆಗೆ ಜಮಾ ಮಾಡುವ ಸಂದರ್ಭದಲ್ಲಿ ಈ ಕರೆನ್ಸಿ ನೋಟುಗಳನ್ನ ಎಣಿಕೆ ಮಾಡಲು ಬ್ಯಾಂಕಿಗೆ 1000 ರೂಪಾಯಿ ಶುಲ್ಕ ಭರಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಬ್ಯಾಂಕ್ನಲ್ಲಿ ನೋಟುಗಳ ಎಣಿಕೆಗೆ ಅತ್ಯಾಧುನಿಕ ಮೆಷಿನ್ಗಳಿದ್ರೂ ಅದಕ್ಕೆ ಶುಲ್ಕ ವಿಧಿಸುವ ಮೂಲಕ ಗ್ರಾಹಕರಿಗೆ ಬರೆ ಎಳಿತಾ ಇರೋ ಬ್ಯಾಂಕ್ಗಳ ವಿರುದ್ಧ ಗ್ರಾಹಕರು ಹಿಡಿಶಾಪ ಹಾಕ್ತಾ ಇದ್ದಾರೆ. ನಿಜಕ್ಕೂ ಇದು ಮೋಸ ಅಂತಾನೆ ಅನ್ಸತ್ತೆ. ಬ್ಯಾಂಕ್ನವರು ಈ ತರ ಸುಲಿಗೆ ಮಾಡೋದು ತಪ್ಪು ಅಂತ ಅನ್ಸತ್ತೆ ಅಲ್ವಾ? Note Ban ಆದ್ಮೇಲೆ ಈ ಬ್ಯಾಂಕ್ಗಳು 28 ರೂಲ್ಸ್ ಅನ್ನ ಚೇಂಜ್ ಮಾಡಿದ್ರು. ಇದೀಗ ನಮ್ಮ ಓನ್ ಅಕೌಂಟ್ಗೆ ನಮ್ಮ ದುಡ್ಡು ಹಾಕುವಾಗ ನಾವು ಎಣಿಸಿದ್ರು ಅದಕ್ಕೂ Fine ಹಾಕ್ತಾರೆ ಅಂದ್ರೆ ಇದಕ್ಕೆ ನಿಜಕ್ಕೂ ಏನ್ ಅನ್ಬೇಕು? ಖಂಡಿತ ಇದನ್ನ ಕೇಳಿದ್ರೆ ನಿಮ್ಗೂ ಕೋಪ ಬರ್ತಾ ಇದೆ, ಬಂದಿರತ್ತೆ ಅಂತ ಗೊತ್ತು. ಎನಿವೇಸ್, ಎಲ್ಲ ಬ್ಯಾಂಕ್ಗಳಲ್ಲೂ ನೋಟ್ ಕೌಂಟಿಂಗ್ ಮೆಷಿನ್ ಇದ್ರೂನು Fine ಹಾಕೋದು ಎಷ್ಟ್ರ ಮಟ್ಟಿಗೆ ಸರಿ? ಫ್ರೆಂಡ್ಸ್, ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಗೂ ಇದೇ ರೀತಿ ಏನಾದ್ರೂ ಎಕ್ಸ್ಪೀರಿಯನ್ಸ್ ಆಗಿದ್ಯಾ ಬ್ಯಾಂಕಿಗೆ ಹೋದಾಗ? ಅಂತ ಎಕ್ಸ್ಪೀರಿಯನ್ಸ್ ಏನಾದ್ರೂ ಆಗಿದ್ಯಾ? ಅಥವಾ ನೀವೆಲ್ಲಾದ್ರೂ ಈ ತರ ನೋಡಿದ್ರ? ನಿಮ್ಮ ಒಪಿನಿಯನ್ಸ್ ಏನೇ ಇದ್ರು ನಮ್ ಜೊತೆ Share ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು Share ಮಾಡಿ, ಲೈಕ್ ಕೂಡ ಮಾಡಿ.